Praise the Lord. ಎಲ್ಲರೂ ಹೇಗಿದ್ದೀರಿ? ನಾನು ನೆನೆಸ್ತೇನೆ ಎಲ್ಲರೂ ಸಂತೋಷವಾಗಿದ್ದೀರಿ. ದೇವರು ನಿಮ್ಮೆಲ್ಲರನ್ನ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ನಿಮ್ಮ ಕುಟುಂಬವನ್ನು, ನೀವು ಮಾಡ್ತಿರುವಂಥ ಕೆಲಸ ಕಾರ್ಯಗಳನ್ನು, ಬಿಸ್ನೆಸ್ಸನ್ನು, ಸ್ಟಡಿಯನ್ನು ಇನ್ನು ಹೆಚ್ಚಾಗಿ ದೇವರು ಆಶೀರ್ವಾದ ಮಾಡಲಿ. ಪ್ರಿಯರೇ, ಈ ಚಾನಲಲ್ಲಿ ಜಾಯಿನ್ ಆಗಿರುವಂಥ ನಿಮ್ಮೆಲ್ಲರಿಗೂ ನಾನು ಹೃದಯದಿಂದ ವಂದನೆ ಸಲ್ಲಿಸ್ತೇನೆ. ಈ ಥರ ನಮಗೆ ನೀವು ಕೋಆಪ್ರೇಟ್ ಮಾಡ್ತಾ ಇದ್ದೀರಾ, ದೇವರ ವಾಕ್ಯಗಳನ್ನು ಕೇಳ್ತಾ ಇದ್ದೀರಿ. ನಮಗೋಸ್ಕರ ಕೂಡ ನೀವು ಪ್ರಾರ್ಥನೆ ಮಾಡಿರಿ. ನಾವು ಆದಷ್ಟು ದೇವರ ವಾಕ್ಯಗಳನ್ನು ನಿಮ್ಮೊಂದಿಗೆ ನಿಮ್ಮೊತ್ತಿಗೆ ಹಂಚಿಕೊಳ್ಳಿಕ್ಕೆ, ಈ ಚಾನಲ್ ಮೂಲಕ ನಿಮ್ಮ ಬಳಿಗೆ ತಲುಪಿಸಲಿಕ್ಕೆ ಆ ದೇವರು ನಮಗೆ ನಮಗೂ ಕೂಡ ಸಹಾಯ ಮಾಡಲಿ. ನಮ್ಮ ಸೇವೆಗೋಸ್ಕರ ಕೂಡ ನೀವು ಪ್ರಾರ್ಥನೆ ಮಾಡಿರಿ. ಹಲ್ಲೆಲೂಯಾ. ಸೊ ಪ್ರಿಯರೇ, ಇವತ್ತಿನ ದಿನ ಒಂದು ವಿಶೇಷವಾದಂಥ ಟಾಪಿಕ್ ಬಗ್ಗೆ ನಾವು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ನೀವೆಲ್ಲರೂ ಥಂಬ್ನೇಲ್ ನೋಡಿ ಈ ವಿಡಿಯೋದಲ್ಲಿ ಬಂದಿದ್ದೀರಾ. ನಾನು ನೆನೆಸ್ತೇನೆ ಥಂಬ್ನೇಲ್ ನೋಡಿ ನೀವು ತಿಳ್ಕೊಂಡಿದ್ದೀರಾ ಯಾವ ವಿಷಯ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ. What subject we are going to speak, you already know it when you saw the thumbnail of this video. So ಪ್ರಿಯರೇ, ದಶಮಾಂಶದ ಬಗ್ಗೆ ನಾವು ಇವತ್ತು ನಾವು ಮಾತನಾಡಲಿಕ್ಕಿದ್ದೇವೆ. ಹೊಸ ಒಡಂಬಡಿಕೆಯಲ್ಲಿ, ಹೊಸ ಒಡಂಬಡಿಕೆ ಪ್ರಕಾರ ನಾವು ದಶಮಾಂಶ ಕೊಡಬೇಕೋ ಬೇಡವೋ, ಟೈತನ್ನು ನಾವು ಹೊಸ ಒಡಂಬಡಿಕೆ ಪ್ರಕಾರ ಕೊಡಬೇಕೋ ಬೇಡವೋ, ಈ ವಿಷಯ ಬಗ್ಗೆ ನಾವು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ನಿಮ್ಮೆಲ್ಲರಲ್ಲಿ ಈ ಒಂದು ಕ್ವಶನ್ ಇರ್ಬೋದು, ಇಲ್ಲ ನಾವು ದೇವರಿಗೆ ದಶಮಾಂಶ ಕೊಡಬೇಕೋ ಬೇಡ, ಇದು ಹಳೆ ಒಡಂಬಡಿಕೆಯಲ್ಲಿದ್ದದ್ದು, ಯೇಸು ಸ್ವಾಮಿ ಬಂದು ಎಲ್ಲವನ್ನ <clears throat> ಪೂರ್ತಿ ಮಾಡಿದ್ದಾರೆ, ಈಗ ನಾವು ಅದನ್ನು ಮಾಡುವಂಥ ಅವಶ್ಯಕತೆ ಇಲ್ಲ ಅಂತ ಅನೇಕರು ನೆನೆಸ್ತಿರ್ಬೋದು. ಆಮೇಲೆ ಕೆಲವೊಬ್ಬರು ಹೇಳ್ತಾರೆ, ಹಳೆ ಒಡಂಬಡಿಕೆಯಲ್ಲಿ ಅನೇಕ ವಿಷಯ ಯಹೂದ್ಯರಿಗೆ, ಅದು ಯಹೂ ಎಲ್ಲ ವಿಷಯ ಯಹೂದ್ಯರಿಗೆ ಹೇಳಲ್ಪಟ್ಟಿತ್ತು. ಹೊಸ ಒಡಂಬಡಿಕೆಯಲ್ಲಿ ಕೂಡ ನಾವು ನೋಡುವಾಗ ಯೇಸು ಸ್ವಾಮಿ ಒಂದು ಒಂದು ಕಡೆ ಮಾತಾಡ್ತಾರೆ <clears throat> ಮಾತಾಡ್ತಾರೆ ಮತ್ತಾಯ ಮತ್ತಾಯನು ಮತ್ತಾಯ ಬರೆದ ಸುವಾರ್ತೆ ಇಪ್ಪತ್ತ್ಮೂರನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಚನ ನಾವು ಒಂದ್ಸರಿ ನೋಡ್ಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು, Matthew twenty three verse twenty three. ಇಲ್ಲಿ ಹೇಳ್ತದೆ ವಚನ, ಅಯ್ಯೋ ಕಪಟಿಗಳಾದ ಶಾಸ್ತ್ರಿಗಳೇ ಫರಿಸಾಯರೇ. ಇಲ್ಲಿ ದೇವರು ಯಾರಿಗೆ ಹೇಳ್ತಾ ಇದ್ದಾರೆ? ಶಾಸ್ತ್ರಿಗಳೇ ಫರಿಸಾಯರೇ, ನೀವು ಮರುಗು ಸೋಪು ಜೀರಿಗೆಗಳಲ್ಲಿ ಹತ್ತರಲ್ಲೊಂದು ಪಾಲು ಕೊಡುತ್ತೀರಿ ಸರಿ, ಆದರೆ ಧರ್ಮಶಾಸ್ತ್ರದಲ್ಲಿ ಗೌರವವಾದದ್ದನ್ನು ಅಂದರೆ ನ್ಯಾಯವನ್ನು, ಕರುಣೆಯನ್ನು, ನಂಬಿಕೆಯನ್ನು ಬಿಟ್ಟು ಬಿಟ್ಟಿರಿ. ಅಂದರೆ ಧರ್ಮಶಾಸ್ತ್ರದಲ್ಲಿ ಗೌರವವಾದದ್ದನ್ನು ಅಂದರೆ ನ್ಯಾಯವನ್ನು, ಕರುಣೆಯನ್ನು ಬಿಟ್ ಕರುಣೆಯನ್ನು ನಂಬಿಕೆಯನ್ನು ಬಿಟ್ಟು ಬಿಟ್ಟಿರಿ. ಇವುಗಳನ್ನು ಮಾಡಬೇಕಾಗಿತ್ತು, ಅವುಗಳನ್ನೂ ಬಿಡಬಾರದು. ಅಂದರೆ ಕೆಲವು ವಿಷಯಗಳನ್ನು ಶಾಸ್ತ್ರಿಗಳು ಫರಿಸಾಯರು ಬಿಟ್ಟುಬಿಟ್ಟಿದ್ರು.
ಆ ಕೇವಲ ದಶಮಾಂಶದ ಬಗ್ಗೆ ಅವರು ಹೆಚ್ಚು ಗಮನ ಕೊಡ್ತಾಯಿದ್ರು. ಮರುಗು ಸೋಪು, ಜೀರಿಗೆ ಮತ್ತು ಜೀರಿಗೆ ಇದರಲ್ಲಿ ಅವರು ಹತ್ತರಲ್ಲೊಂದು ಪಾಲು ಕೊಡ್ತಾಯಿದ್ರು. ಆದರೆ ನಂಬಿಕೆ, ನ್ಯಾಯ, ಕರುಣೆ ಇವುಗಳನ್ನು ಬಿಟ್ಬಿಟ್ಟಿದ್ರು. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಆ ದಶಮಾಂಶವನ್ನು ಕೂಡ ನೀವು ಕೊಡಬೇಕು, ಇವುಗಳನ್ನು ನೀವು ಮಾಡಬೇಕಿತ್ತು. ಅಂದರೆ ಒಂದು ನಿಮಿಷ, ಇಲ್ಲಿ ನಾವು ನೋಡ್ತೇವೆ, ನಂಬಿಕೆಯನ್ನು ಬಿಟ್ಟು ಬಿಟ್ಟಿರಿ, ಇವುಗಳನ್ನು ಮಾಡಬೇಕಾಗಿತ್ತು. ನ್ಯಾಯ, ಧರ್ಮ, ನ್ಯಾಯ, ಕರುಣೆ, ನಂಬಿಕೆ, ಗೌರವವಾದದ್ದನ್ನು, ಅಂದರೆ ನ್ಯಾಯವನ್ನು, ಕರುಣೆಯನ್ನು, ನಂಬಿಕೆಯನ್ನು ನೀವು ಅದನ್ನು ಪಾಲನೆ ಮಾಡ ಮಾಡಬೇಕಾಗಿತ್ತು, ಅನುಸರಣೆ ಮಾಡಬೇಕಾಗಿತ್ತು. ಆಮೇಲೆ ಅವುಗಳನ್ನು ಬಿಡಬಾರದು. ಅಂದರೆ ಆ ದಶಮಾಂಶ ಏನು ಕೊಡ್ತಾ ಇದ್ರಲ್ಲ ಅದನ್ನೂ ಬಿಡಬಾರದು. ಈ ಕರುಣೆ, ನ್ಯಾಯ ಮತ್ತು ನಂಬಿಕೆ ಇವುಗಳನ್ನು ಕೂಡ ನಾವು ಪಾಲಿಸಬೇಕು. ದಶಮಾಂಶವನ್ನು ಕೂಡ ನಾವು ಬಿಡಬ ಕೊಡೋದು ಬಿಡಬಾರದು. ಈ ಒಂದು ವಾಕ್ಯದಲ್ಲಿ ಯೇಸು ಸ್ವಾಮಿ ದಶಮಾಂಶಕ್ಕಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಓಕೆ, ಈಗ ಕೆಲವರು ಹೇಳ್ತಾರೆ, ಇಲ್ಲ ಇದು ಯೇಸು ಸ್ವಾಮಿ ಯಹೂದ್ಯರಾದಂಥ ಫರಿಸಾಯರ ಸದು ಸದ್ದುಕಾಯರಿಗೆ ಹೇಳ್ತಾ ಇದ್ರು, ಯಹೂದ್ಯರಿಗೆ ಹೇಳ್ತಾ ಇದ್ರು. ಹಾಗಾದರೆ ಬೈಬಲಲ್ಲಿ ಅನೇಕ ವಾಕ್ಯಗಳಿವೆ, ಅನೇಕ ವಾಕ್ಯಗಳನ್ನು ಯಹೂದ್ಯರಿಗೆ ಯೇಸು ಸ್ವಾಮಿ ಅಲ್ಲಿ ಹೇಳ್ತಾ ಇದ್ದಾರೆ. ಹಾಗಾದರೆ ಅವು ನಮಗೆ ಅನ್ವಯ ಆಗಲ್ವಾ? ಇಲ್ಲ, ಆಗುತ್ತೆ. ಈ ಕೆಲವೊಬ್ಬರು ಕೊಡಬಾರ್ದು ಅನ್ನೋರು ಈ ವಾಕ್ಯವನ್ನು ಅವರು ಬೇರೆ ರೀತಿಯಿಂದ ಟ್ರಾನ್ಸ್ ಇದು ಮಾಡ್ತಾರೆ, how to say interpret ಮಾಡ್ತಾರೆ. ಇದು ಯಹೂದರಿಗೆ, ಇದು ನಮಗಲ್ಲ, ಯೇಸು ಸ್ವಾಮಿ ಯಹೂದರಿಗೆ ಹೇಳ್ತಾ ಇದ್ರು ಅಂತ. ಆದರೆ ಅನೇಕ ದೇವರ ವಾಕ್ಯಗಳನ್ನು, ಅನೇಕ bible, ಹಳೆ ಒಡಂಬಡಿಕೆಯ bible ಕೊಟ್ ಕೊಟೇಶನನ್ನು, bible ವಚನಗಳನ್ನು ಯೇಸು ಸ್ವಾಮಿ ಹೊಸ ಒಡಂಬಡಿಕೆಯಲ್ಲಿ ಹೇಳ್ತಾ ಇದ್ದಾರೆ. ಪೌಲನು ಕೂಡ ಅದನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾದರೆ ಅವೆಲ್ಲವೂ ಕೇವಲ ಯಹೂದರಿಗೆ ಅನ್ವಯವಾಗ್ತಾ ಇದ್ದಾವಾ? ಇಲ್ಲ ನಮಗೂ ಅನ್ವಯವಾಗ್ತಾ ಇದೆ. ನಮ್ಮೆಲ್ಲರಿಗೂ ಹೊಸ ಒಡಂಬಡಿಕೆಯಲ್ಲಿರುವಂಥ ನಮ್ಮ ನಮಗೂ ಕೂಡ ಆ ವಾಕ್ಯಗಳು ಅನ್ವಯವಾಗ್ತಾ ಇವೆ. ಅದಕ್ಕೆ ಈ ವಾಕ್ಯದ ಪ್ರಕಾರ ನಾವು ನೋಡ್ತೇವೆ, ಯೇಸು ಸ್ವಾಮಿ ದಶಮಾಂಶ ಕೊಡೋದನ್ನು ಈಗಲೂ ಕೂಡ ಹೊಸ ಒಡಂಬಡಿಕೆಯಲ್ಲೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ನಾವು ನೋಡ್ತೇವೆ, ಆದಿಕಾಂಡ ಹದಿನಾಲ್ಕನೇ ಅಧ್ಯಾಯ ಇಪ್ಪತ್ತನೇ ವಚನ ನಾವು ಓದೋಣ. ಆದಿಕಾಂಡ ಹದಿನಾಲ್ಕು ಇಪ್ಪತ್ತು, ಹದಿನೇಳರಿಂದ ಓದ್ತೇನೆ. ಅದು ಅವನು ಕೆದೊರ್ಲಗೋಮರವನ್ನು ಗೋಮರನನ್ನು ಅವನೊಂದಿಗೆ ಇದ್ದ ರಾಜರನ್ನು ಹೊಡೆದು ಬಂದ ಮೇಲೆ ಸೊದೋಮಿನ ಅರಸನು ಅವನನ್ನು ಅವನನ್ನು ಅರಸನ ತಗ್ಗು ಎನಿಸಿಕೊಳ್ಳುವ ಶಾವೆ ತಗ್ಗಿನಲ್ಲಿ ಎದುರುಗೊಂಡನು. ಸಾಲೇಮಿನ ಅರಸನಾದ ಮೆಲ್ಕಿಜೆದೇಕನು ಸಹ ಬಂದು ರೊಟ್ಟಿಯನ್ನು ದ್ರಾಕ್ಷಾರಸವನ್ನು ಕೊಟ್ಟನು. ಇವನ ಪರಾತ್ಪರನಾದ ದೇವರ ಯಾಜಕನಾಗಿದ್ದು ಅಬ್ರಹಾಮನನ್ನು ಆಶೀರ್ವದಿಸಿ ಭೂಮ್ಯಾಕಾಶಗಳನ್ನು ನಿರ್ಮಾಣ ಮಾಡಿದ ಪರಾತ್ಪರನಾದ ದೇವರ ಆಶೀರ್ವಾದವು ಅಬ್ರಹಾಮನಿಗೆ ಆಗಲಿ. ಪರಾತ್ಪರನಾದ ದೇವರು ನಿನ್ನ ಶತ್ರುಗಳನ್ನು ನಿನ್ನ ಕೈಗೆ ಒಪ್ಪಿಸಿಕೊಟ್ಟು ಒಪ್ಪಿಸಿದ್ದಕ್ಕಾಗಿ ಆತನಿಗೆ ಸ್ತೋತ್ರ ಎಂದು ಹೇಳಿದನು. ಇಪ್ಪತ್ತನೇ ವಚನ ನೋಡ್ರಿ, ಎರಡನೇ ಭಾಗ. ಅಬ್ರಹಾಮನು ತಾನು ಗೆದ್ದು ತಂದಿದ್ದ ಎಲ್ಲ ವಸ್ತುಗಳಲ್ಲಿ ಹತ್ತನೆಯ ಒಂದು ಭಾಗವನ್ನು ಅವನಿಗೆ ಕೊಟ್ಟನು. ಅಂದರೆ ಮೆಲ್ಕಿಜೆದೇಕನಿಗೆ ಕೊಡ್ತಾ ಇದ್ದಾರೆ. ಇದು ಹಳೆ ಒಡಂಬಡಿಕೆಯಲ್ಲಿ ದೇವರು ದಶಮಾಂಶದ ಬಗ್ಗೆ ಆ ಒಂದು ಕಾನೂನು ಅದನ್ನು ವ್ಯವಸ್ಥೆಯನ್ನು ತರುವ ತರೋಕ್ಕಿಂತ ಮುಂಚೆಯೇ ಅಬ್ರಹಾಮನು ದಶಮಾಂಶವನ್ನು ಕೊಡ್ತಾ ಇದ್ದಾರೆ. ಇನ್ನೊಂದು ವಾಕ್ಯ ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದಿಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ, ಅದೇ ಅದೇ ಆದಿಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ. ನನಗೆ ಸ್ವಲ್ಪ ಕೆಮ್ಮು ಬರ್ತಾ ಇದೆ, ದಯವಿಟ್ಟು ನನ್ನ ಜೊತೆ ಸ್ವಲ್ಪ ಬಿಯರ್ ಆಗ್ರಿ, please bear with me. Genesis twenty eight verse twenty twenty two last part. ನಾನು ಟ್ವೆಂಟಿ ಟು ಓದ್ತೇನೆ. ಮತ್ತು ನಾನು ಕಂಬವಾಗಿ ನಿಲ್ಲಿಸಿರುವ ಈ ಕಲ್ಲು ದೇವರ ಮನೆಯಾಗುವುದು, ಇದಲ್ಲದೆ ನಿನ್ನಿಂದ ನನಗೆ ಬರುವ ಎಲ್ಲ ಆಸ್ತಿಯಲ್ಲಿ ಹತ್ತರಲ್ಲೊಂದು ಪಾಲನ್ನು ನಿನಗೆ ಸಮರ್ಪಿಸುವೆನೆಂಬುದಾಗಿ ಮಾತು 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 ಕೊಡುತ್ತೇನೆ ಎಂದು ಹರಕೆ ಮಾಡಿಕೊಂಡನು. This was also before the law of tithe. ದಶಮಾಂಶದ ಬಗ್ಗೆ ಆ ಲಾನ ದೇವರು ತರೋವರೆಗೂ, ಆ ಕಾನೂನನ್ನು ದೇವರು ತರೋಕ್ಕಿಂತ ಮುಂಚೆಯೇ ಅಬ್ರಹಾಮನು ಕೂಡ ದೇವರಿಗೆ ದಶಮಾಂಶವನ್ನು ಕೊಡ್ತಾ ಇದ್ದಾರೆ. Praise the Lord. So ಪ್ರಾರಂಭದಿಂದಲೇ ದಶಮಾಂಶವನ್ನು ದೇವರಿಗೆ ಕೊಡ್ ಕೊಡಲಾಗ್ತಾ ಇದೆ. ಅದಕ್ಕೆ ಹೊಸ ಒಡಂಬಡಿಕೆಯಲ್ಲಿ ನಾವು ಬಂದಿದ್ದೇವೆ ನಿಜ, ಹೊಸ ಒಡಂಬಡಿಕೆಯಲ್ಲಿ ಇದ್ದೇವೆ ನಿಜ, ಆದರೂ ಕೂಡ ನಾವು ದೇವರಿಗೆ ಕಾಣಿಕೆಯನ್ನು, ದಶಮಾಂಶವನ್ನು ನಾವು ಕೊಡಬೇಕಾಗಿದೆ. ಕೆಲವೊಬ್ಬರು ಹೇಳ್ತಾರೆ ಹೊಸ ಒಡಂಬಡಿಕೆಯಲ್ಲಿ ನಾವು ಕೊಡೋ ಅವಶ್ಯಕತೆ ಇಲ್ಲ. No, we have to give. And ಇನ್ನೊಂದು ವಾಕ್ಯ ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎರಡನೇ ಕೊರಿಂಥ ಒಂಬತ್ತು ಏಳು, ಎರಡನೇ ಕೊರಿಂಥದವರಿಗೆ ಒಂಬತ್ತನೇ ಅಧ್ಯಾಯ ಏಳನೇ ವಚನ. Second Corinthians nine seven. ಪ್ರತಿಯೊಬ್ಬನೂ ತನ್ನ ತನ್ನ ಹೃದಯದಲ್ಲಿ ನಿರ್ಣಯಿಸಿಕೊಂಡ ಪ್ರಕಾರ ಕೊಡಲಿ, ದುಃಖದಿಂದಾಗಲಿ ಬಲಾತ್ಕಾರದಿಂದಾಗಲಿ ಯಾರೂ ಕೊಡಬಾರದು, ಯಾಕೆಂದರೆ ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿ ಉಂಟು. ಹಲ್ಲೆಲೂಯಾ. ನಾವು ಭಯದಿಂದ ಕೊಡಬಾರ್ದು. ಹಳೆ ಒಡಂಬಡಿಕೆಯಲ್ಲಿ ಓ ಇಲ್ಲ ನಾವು ದಶಮಾಂಶ ಕೊಡಲೇಬೇಕು, ಇಲ್ಲಾಂದರೆ ದೇವರು ಬೇಜಾರಾಗ್ತಾರೆ ಅಂತ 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 ಏನೋ ಗೊತ್ತಿಲ್ಲ. ಆದರೆ ಹಳೆ ಒಡಂಬಡಿಕೆಯಲ್ಲಿ ಕೊಡಲೇಬೇಕು ಅನ್ನೋ ರೂಲ್ಸ್ ಇತ್ತು. ಹೊಸ ಒಡಂಬಡಿಕೆಯಲ್ಲಿ ಆ ದಶಮಾಂಶ ಅಷ್ಟೇ ಅಲ್ಲ, We have to give with a cheerful heart. God loves them those who give with cheerful heart. हर्ष से देने वाले से परमेश्वर आनंदित होता है. ಉತ್ಸಾಹದಿಂದ ಕೊಡುವವನಿಗೆ ಅಂದರೆ ನೋಡ್ರಿ, ಆ, ಸಂತೋಷವಾಗಿ ಕೊಡುವವನ ಮೇಲೆ ದೇವರಿಗೆ ಪ್ರೀತಿಯುಂಟು. ಆ, ಹಳೆ ಒಡಂಬಡಿಕೆಯಲ್ಲಿ ಕೊಡಬೇಕು ಅನ್ನೋ ರೂಲ್ಸ್ ಇತ್ತು. ಕೆಲವೊಬ್ರು ಭಯದಿಂದನೂ ಕೊಡ್ತಾ ಇದ್ರು. ಓ ಇಲ್ಲ, ಕೊಡಲೇಬೇಕು, ಹತ್ತರಲ್ಲಿ ಒಂದು ಪಾಲ ಕೊಡಲೇಬೇಕು ಅನ್ನೋ ಒಂದು ಸ್ಟ್ರಿಕ್ಟ್ ರೂಲ್ಸ್ ಇತ್ತು, ಒಂದು ಭಯ ಇತ್ತು ಕೊಡಲೇಬೇಕು ಅನ್ನೋ. ಹೊಸ ಒಡಂಬಡಿಕೆಯಲ್ಲಿ ಅದಕ್ಕಿಂತ ಹೆಚ್ಚಾಗಿ ನಾವು ಕೊಡಬೇಕು, ಸಂತೋಷವಾಗಿ ಕೊಡಬೇಕು. ಸಭೆ ಬೈಬಲಲ್ಲಿ ಕೆಲವು ಸಭೆದವರು ಪೌಲನಿಗೆ ಅವರ ಶಕ್ತಿ ಮೀರಿ ಅವರು ಕೊಡ್ತಾ ಇದ್ರು. ಬಡವರಿದ್ರು ಇಂಜಿ ನಿಜ, ಆದರೆ ಅವರ ಶಕ್ತಿ ಮೀರಿ ಕೊಡ್ತಾ ಇದ್ರು. ಅಂದರೆ ನಾವು ದೇವರಿಗೆ ಎಷ್ಟು ಕೊಡ್ತೇವೋ ದೇವರ ಬದಲಾಗಿ ನೂರರಷ್ಟು ನಮಗೆ ಕೊಡ್ತಾರೆ. ಯಾಕೆಂದ್ರೆ ಹಾಗಾದರೆ ದೇವರಿಗೆ ನಮ್ಮ ದುಡ್ಡು ಅಗತ್ಯ ಇದೆಯಾ? ಕಾಣಿಕೆ ಅಗತ್ಯ ಇದೆಯಾ? ನಮ್ಮ ದಶಮಾಂಶ ಅಗತ್ಯ ಇದೆಯಾ? ನೋ. ಆತನ ಹತ್ರ ಎಲ್ಲ ಇದೆ. He has everything. He doesn't need anything from us. We also gifted by God. We are a gift of God. ಈ ಉಸಿರು, ಈ ಜೀವನ ದೇವರಿಂದ ನಮಗೆ ಸಿಕ್ಕಿದೆ. ಹಾಗಾದರೆ ದೇವರಿಗೆ ನಮ್ಮ ದುಡ್ಡು ಅವಶ್ಯಕತೆ ಇದೆಯಾ? ಒಂದು ಉದಾಹರಣೆ, ಒಂದು ಸಮುದ್ರ. ಸಮುದ್ರ ಯಾರ್ದು? ದೇವ್ರದು. ಬಹಳ ನೀರಿದೆ ಅದರಲ್ಲಿ. ಅದರಲ್ಲಿ ಒಂದು ಲೋಟ ನೀರು ತಂದು ನಾವು ದೇವರಿಗೆ ಏಸಪ್ಪ ತಗೊಳ್ಳಿ ಏಸಪ್ಪ ನಮ್ಮ ಈ ಒಂದು ಕಾಣಿಕೆ ಅಂಥೇಳಿ ಆ ನೀರನ್ನು ಕೊಟ್ಟರೆ ದೇವ್ರೇನು ಮಾಡ್ತಾರೆ? ಇಡೀ ಸಮುದ್ರನೇ ನಂದಂತಾರೆ. ಈ ನೀರು ನನಗೆ ಅವಶ್ಯಕತೆ ಇಲ್ಲ, ಎಲ್ಲ ನೀರು ನಂದೇ ಅಂತಾರೆ. ಆದರೆ ಯಾಕೆ ದೇವರು ನಮ್ಮಿಂದ ಬಯಸ್ತಾ ಇದ್ದಾರೆ ಅಂದರೆ, ದೇವರ ಸಭೆಯಲ್ಲಿ ಯಾವ ವಸ್ತುಗಳ ಕೊರತೆ ಇರಬಾರ್ದು, ದೇವರ ಸಭೆ ಅಭಿವೃದ್ಧಿಯಾಗಿರಬೇಕು, ಯಾವ ಕೊರತೆ ಇರಬಾರ್ದು. ಇನ್ನೊಂದು, ದೇವರು ಕೊಡುವವನಾಗಿದ್ದಾನೆ, ಅದಕ್ಕೆ ಆತನ ಆಸೆ ನಾವು ಕೊಡುವವರಾಗಬೇಕು. ನಾವು ಆತನ ಮಕ್ಕಳು, ನಮ್ಮ ತಂದೆಯಾದ ದೇವರು ಕೊಡುವವನಾಗಿರೋ ಕಾರಣ ಆತನು ನಮ್ಮಿಂದ ಬಯಸೋದು ನಾವು ಕೂಡ ಕೊಡುವವರಾಗಬೇಕು. It is more blessed to give than to receive. ಕೊಡುವುದಕ್ಕಿಂತ, sorry, it's more blessed to give than to receive. ಕೊಡು ತೆಗೆದುಕೊಳ್ಳುವುದಕ್ಕಿಂತ ಕೊಡುವುದರಲ್ಲಿ ಬಹಳ ಆಶೀರ್ವಾದ ಇದೆ. ತೆಗೆದುಕೊ ಸ್ವೀಕಾರ ಮಾಡೋದಕ್ಕಿಂತ, ಏನೇ ತೆಗೆದುಕೊಳ್ಳುವುದಕ್ಕಿಂತ ಕೊಡು ಕೊಡುವುದರಲ್ಲಿ ಬಹಳ ಆಶೀರ್ವಾದ ಇದೆ. ನಿಮಗೆ ಅರ್ಥ ಆಗಿದೆಯಲ್ಲ? ಅಂದರೆ ನಾವು ಅನೇಕ ಸಾರಿ ಕೇವಲ ಪಡ್ಕೊಳ್ತೇವೆ, ಕೊಡಲಿಕ್ಕೆ ಹಿಂದೆ ಮುಂದೆ ನೋಡ್ತೇವೆ. ಆದರೆ ವಾಕ್ಯದ ಪ್ರಕಾರ ತೆಗೆದುಕೊಳ್ಳೋದಕ್ಕಿಂತ ಕೊಡುವುದರಲ್ಲಿ ಹೆಚ್ಚಾದ ಆಶೀರ್ವಾದವನ್ನು ಇದೆ, ಆಶೀರ್ವಾದ ಅದರಲ್ಲಿ ಇದೆ ಅಂತ bible ಹೇಳ್ತಾ ಇದೆ. ಸ್ಟಾರ್ಟಿಂಗ್ ಕಷ್ಟ ಕೊಡೋದು, ಆದರೆ ಕೊಟ್ಟು ನೋಡ್ರಿ, ದೇವರ ಅಭಿವೃದ್ಧಿಯಾಗಿ ನಿಮಗೆ ಕೊಡ್ತಾರೆ. ಸೊ ಈ ಎಲ್ಲ ವಾಕ್ಯವನ್ನು ನಾವು ನೋಡೋ ಪ್ರಕಾರ ನಾವು ದಶಮಾಂಶ ಅಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ನಾವು ಕೊಡಬೇಕು. ಒಂದು ಕಡೆಯಲ್ಲಿ ದೇವರು ಯೇಸು ಸ್ವಾಮಿ ಹೇಳ್ತಾರೆ ಫರಿಸಾಯರಿಗೆ, ಸದ್ದುಕಾಯರಿಗೆ, ಸೊ ಅವ್ರ ಬಗ್ಗೆ ಮಾತಾಡುವಾಗ <clears throat> ಅವ್ರು ಏನು ನೀತಿಯನ್ನು, ಅವರು ಏನು ನಿಯಮನ ಪಾಲಸ್ ಪಾಲನೆ ಮಾಡ್ತಾಯಿದ್ದಲ್ಲ, ಅವರ ಅವರ ಧಾರ್ಮಿಕತೆಗಿಂತ ನಿಮ್ಮ ಧಾರ್ಮಿಕತೆ ಹೆಚ್ಚಾಗಬೇಕು, ಅವರಿಗಿಂತ ಡಬಲ್ ಡಬಲ್ ಪಟ್ಟು ಹೆಚ್ಚಾಗಬೇಕು. ಅಂದರೆ ನಾವು ದಶಮಾಂಶ ಅಷ್ಟೇ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ಸಂತೋಷದಿಂದ ನಾವು ದೇವರಿಗೆ ಕೊಡುವವರಾಗಬೇಕು. ಅದಕ್ಕೆ ನಾವು ಕೊಡುವಾಗ ಬದಲಾಗಿ ದೇವರು ಕೂಡ ಖಂಡಿತ ನಮಗೆ ಕೊಡ್ತಾರೆ. ಈ ವಾಕ್ಯದಿಂದ ದೇವರು ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ನಾನು ನೆನೆಸ್ತೇನೆ, ನಿಮ್ಮೊಟ್ಟಿಗೆ ದೇವರು ಮಾತಾಡಿದ್ದಾರೆ. ನಾವು ದೇವರಿಗೋಸ್ಕರ ಮುಂದೆ ಬರುವಾಗ, ದೇವರ ರಾಜ್ಯ ಕಟ್ಟೋದಕ್ಕೋಸ್ಕರ, ದೇವರ ಸೇವೆಗೋಸ್ಕರ ಮುಂದೆ ಬರುವಾಗ ದೇವರು ನಮ್ಮನ್ನು ನಡೆಸ್ತಾನೆ. ಆ ವಿಧವೆ ಎಲಿಯನಿಗೆ ಒಂದು ರೊಟ್ಟಿಯ ತುಂಡನ್ನು ಕೊಟ್ಟಾಗ ಇಡೀ ಬರಗಾಲ ಮುಗಿಯೋ ಮಠ ಅವಳು ಊಟ ಮಾಡಿದ್ಲು. ಅವಳ ಮಕ್ಕಳು ಎಲಿಯ ಕೂಡ ಊಟ ಮಾಡಿದರು. ಅವಳ ಹತ್ರ ಇರಲಿಲ್ಲ, ಇದ್ದಷ್ಟರಲ್ಲಿಯೇ ಕೊಟ್ಟಲು, ಇಡೀ ಬರಗಾಲ ಮುಗಿಯುವಷ್ಟು ಊಟ ಮಾಡಿದ್ಲು. ಪ್ರಿಯರೇ, ನಮ್ಮ ಹತ್ರ ಇಲ್ಲ, ಕಷ್ಟ ಸ್ವಲ್ಪ ಕಮ್ಮಿ ಇದೆ, ಕಷ್ಟ ಇದೆ ಕೊಡಲಿಕ್ಕೆ, ಆದರೆ ಕೊಟ್ಟು ಟ್ರೈ ಮಾಡಿರಿ. ದೇವರು ಇಡೀ ಆ ಬರಗಾಲ ಮುಗಿಯೋ ಮಟ್ಟ ಆ ಅಮ್ಮನಿಗೆ ಸಾಕಿದಾನಂದರೆ ನೀವು ಕೊಡುವಂಥ ಸ್ವಲ್ಪದರಲ್ಲಿ ಅದರ ಮೂಲಕ ದೇವರು ನಿಮ್ಮ ಇಡೀ ಕುಟುಂಬವನ್ನು ಎಂಥ ಕಾಲದಲ್ಲಿ ಎಂಥ ಪರಿಸ್ಥಿತಿಯಲ್ಲೂ ಕೂಡ ಸಾಕಲಿಕ್ಕೆ ಶಕ್ತನಾಗಿದ್ದಾನೆ. ದೇವರು ಈ ವಾಕ್ಯದಿಂದ ನಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಒಂದು ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಪರಲೋಕ ತಂದೆಯೇ, ಅಪ್ಪ, ಈ ವಾಕ್ಯಕ್ಕಾಗಿ ಸ್ತೋತ್ರ. ಕೇಳಿದ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡಿರಿ. ನಿಮ್ಮ ವಾಕ್ಯದಲ್ಲಿ ಪ್ರಾರ್ಥನೆಯಲ್ಲಿ ಬೆಳೀಲಿಕ್ಕೆ ಕೃಪೆ ಮಾಡಿರಿ ಏಸಪ್ಪ. ನಿನ್ನ ನಾಮ ಮಾತ್ರ ಮಹಿಮೆಯಾಗಲಿ ಅಪ್ಪ. ದೇವರೇ, ನಾವು ಸಂತೋಷ ಹೃದಯದಿಂದ ನಾವು ಕೊಡುವವರಾಗುವಂತೆ ನಮಗೆ ಸಹಾಯ ಮಾಡು ಅಪ್ಪ. ಕೊಡುವಾಗ ನೀನು ಕೊಡುತ್ತೇನೆ ಎಂದು ಹೇಳಿದಿರಯ್ಯ, ಕೊಡಿರಿ ಕೊಡಲ್ಪಡುವುದು ಎಂದು ಹೇಳಿದಿರಿ. ನೀವು ನಮಗೆ ಪ್ರತಿಯಾಗಿ ಕೊಟ್ಟು ಆಶೀರ್ವದಿಸಪ್ಪ ಎಂದು, ಕೊಡುವ ಹೃದಯ ನಮ್ಮೆಲ್ಲರಿಗೆ ಕೊಡು ಎಂದು. ದೇವರೇ, ನಿನ್ನ ಸಭೆಯಲ್ಲಿ ಯಾವ ವಸ್ತುಗಳ ಕೊರತೆ ಇರಬಾರ್ದು. ದೇವರೇ, ನಿನ್ನ ಸಭೆಯಲ್ಲಿ ನಿಮ್ಮ ಸೇವಕರಿಗೆ ಯಾವ ಕೊರತೆ ಇರಬಾರ್ದು ರಾಜ. ನೀನು ಅಭಿವೃದ್ಧಿಯಾಗಿ ಕೊಟ್ಟು ನಡೆಸು. ಎಲ್ಲ ವಿಶ್ವಾಸಿಗಳು ನಮ್ಮ ಎಲ್ಲರನ್ನ ಆಶೀರ್ವಾದ ಮಾಡು. ನಿನಗೆ ನಾವು ಕೊಡುವವರಾಗುವಂಥ ಮನಸ್ಸು ನಮಗೆ ಕೊಡು ಎಂದು ಇಡೀ ಸಾಯಂಕಾಲಕ್ಕಾಗಿ ನಿಮಗೆ ಸ್ತೋತ್ರ ಸಲ್ಲಿಸ್ತೇನೆ. ವಾಕ್ಯ ಕೇಳಲಿಕ್ಕೆ ಬಂದಿರುವಂಥ ಎಲ್ಲ ಸಹೋದರ ಸಹೋದರನ್ನು ಆಶೀರ್ವಾದ ಮಾಡು, ಬ್ಲೆಸ್ ಮಾಡು. ಇವರು ಮಾಡುವಂಥ ಕೆಲಸದಲ್ಲಿ, ಬಿಸ್ನೆಸ್, ಜಾಬ್, ಸ್ಟಡಿ ಎಲ್ಲದರಲ್ಲಿ ದೇವರೇ ಆಶೀರ್ವಾದ ಮಾಡು ಎಂದು ಎಲ್ಲ ಮಹಿಮೆ ನಿಮಗೆ ಸಲ್ಲಿಸಿ ಯೇಸು ಸ್ವಾಮಿ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್. ದೇವರು ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಒಂದು ವೇಳೆ ಯಾರಾದರೂ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇತರರಿಗೂ ಶೇರ್ ಮಾಡಿ. ಆಮೇಲೆ ಮತ್ತೆ ಹೊಸ ವೀಡಿಯೋದಲ್ಲಿ ನಾವು ಭೇಟಿಯಾಗೋಣ. ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡುವಾಗ ಬೆಲ್ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳ್ರಿ. ನೆಕ್ಸ್ಟ್ ವೀಡಿಯೋ ಹಾಕುವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೀವು ಕೂಡ ವಾಕ್ಯವನ್ನು ಮೊಟ್ಟ ಮೊದಲು ಕೇಳಬಹುದು. ದೇವರನ್ನ ಮಹಿಮೆ ಪಡಿಸ್ರಿ. ಮತ್ತೆ ಹೊಸ ವೀಡಿಯೋದಲ್ಲಿ ಭೇಟಿಯಾಗೋಣ. Take care. God bless you.